ಗಡಿ ಮಮ್ಮಾ ಮಕ್ಕ ಜ್ಯೋತಿಷ ಸುಗಾ ಹಾಂ ಸಾನೆ ಮೇಹಿತಾ ಕಸ ಜಿತ್ ಸಾಗ ಸು ತೂ ಕಸ ಜೆತು ಹಾಂ ಕಸ ಮತ್ತಿತನಗ ಅನ್ ಎಲ್ಲ ಹಕ್ಕು ತೂ ಮೀನ ಮಹಿಳೆ ಭೀತ ಸಾಮ ಜಾ ಸಾಗತ್ತ ಮರೆ ಹಾಂ ಸಾನೆ ಮೇಹ ಕಸ ಜೆತ ಮೊ ಸಾಗ ತುಂಬ ಸಂಕೋ ನಾನು ತುಕ ಸೊಣ್ಣ ಹಾಂ ಸಾಗತ್ತ ಕರೆಕ್ಟ್ ಆಯ್ಕೆ ತೂ ಸಾನೆ ಮೆಹಿತಾ ಐ ಸಾಕ ಪಾಯಿಸೋಗ ಸಾ ಸೌಖಾ ಜಲ್ಲೇ ಕರೆಕ್ಟ್ ಅಲಂಜ್ ಗನ್ಗೆ ಒಯಿ ತೇ ಅಂದ್ರೆ ಮಕ್ಕ್ಯಾ ಚೀಟಿ ಬರಂದಿ ತೇ ಸಂ ಕೂಡ ತೇಣಿಯಕ್ಕೆ ಚೀಟಿ ಬರಂದಿಲ್ಲ ಚೀಟಿ ಬರಂದಿಲ್ಲ ಕೂಡ ಯಾವ ಊಟನ ಇಬ್ಬರಲ್ಲ ತುಕ್ಕಸನ್ನ ನಾವು ಸನೆ ಮೈತನ್ ಪಾಯಸ್ಪಿತ್ತಮ ಸಂಗತು कस मुडकम अंतु तुक्कर्त मनसनु किती कष्ट तलत्र कशा चीट बरं दिले चीट दन संजय मैत्रिय बितले पूर बद संजे ऐले पहिले बोन एिपििन चहा चहा पिन जय कसे कती सईत अनंतु जुरा सुोती सांगत मुण सगव पा आण तुक्क हलकी दो कलर। <laughs> हे मल्लिकार्जुन देव तू ये कशे मुणसो मी काय नाय सांगता सांगले

ಸಾಗ ಶಾಸಂಗ ವಸೂನೆ ಗಿ ಜೇನ ವಾ ಜನ ಪಾಯಸ ಕಾಯಸ ಪಿಯಾ ಮೊ ಯಾ ಕಶೆ ಪಾಯಸ ಮಾರಾ ಯಾ ಮಗೆ ಭಾಟ ಸೊಂಡ ಮಿ ಕಡೆ ಪಾಯಸ ಕಲ್ಲ ಮಾರಾ ಪಾಯಸ ರೆಡಿ ಕಲ್ಲ ರೆಡಿ ಕತನ ರೆಡಿ ಪಾಯಸ ಪೀ ರೆಡಿ ಕೊತ್ತ ಸ್ವಾರ ಇತಾಯ ಸ್ವಾರ ಇಲ್ಲ ಪಾಯಸ ಪಾತ್ರ ಗಿನ್ ವೆಚ್ಚ ರೆಡಿ ಕೊತ್ತಾಯ ಪಾಯಸ ಪತ್ರ ತಿಂಗ ಆಗ ಸೊಳ್ಳೆ ಪಾಯಸ ಒಳ್ಳೆ ಮಾರಾ ಜೀವ ದಾವ ಸುರಕತಾಯ ಸ್ವಾರ ಏನು पायसा पात्र द सयताय सैलें कुडलें आयस खावूं कांय म्हण जेवूं कांय मेळणी एक पात्र बितर कशें सैया आं हो पायस मऱ्या पायस पीन की तेशें वशे मारया म्हूण सांगता जाल त्रू इंग कोण हिंगेन गें तें कोण पायस करून परतें धर्मा जायताय खुयदाव अंक काय विशी घालें झाले कशें कशें आनी म्हणून आयले पयलें सयताय ऊसायकार रुकासो बस आसा ताका देव ता देवू सांगताय आ देना मुत्ता हांव देना मुता

ಬೋರ್ನ್ ಪಿಲ್ಲೆ ಕೂಡಲೇ ಸ್ವಾಮಿ ಹಂಗೆ ಗಾಡಿ ತಿಂಗ ಎತ್ತ ಕಷ್ಯ ಪುತ್ತ ಸಂಗ್ರ ಜ್ಯೋತಿಷ್ಯ ಮುತ್ತ